ಹಲೋ, ನಮಸ್ಕಾರ. ಕೇಂದ್ರ ಸರ್ಕಾರ ನಿನ್ನೆಯ ದಿನ ಒಂದು ಮ ಪ್ರತಿಷ್ಠಿತ ಪ್ರಶಸ್ತಿಗಳಾಗಿರುವಂಥ ಪದ್ಮ ಪ್ರಶಸ್ತಿಗಳನ್ನು ಘೋಷಣೆ ಮಾಡಿದೆ. ಅದರಲ್ಲಿ ಕೊಪ್ಪಳ ಜಿಲ್ಲೆಯ ತೀರಾ ಗ್ರಾಮೀಣ ಪ್ರದೇಶದಲ್ಲಿ ತೀರಾ ಬಡತನದಲ್ಲಿ ಮತ್ತು ಸಾಂಪ್ರದಾಯಿಕ ಕಲೆ ತಲೆ ತಲೆಮಾರುಗಳಿಂದ ಆತ್ಮ ಏನು ಪ ಪ್ರದರ್ಶನಗೊಳ್ತಾ ಇರುವಂಥ ಕಲೆಗೆ ಕಲಾವಿದೆಗೆ ಒಂದು ಪ್ರಶಸ್ತಿ ನೀಡಿದೆ. ಈ ಕಲಾವಿದೆ ಇವತ್ತು ಎಲೆಮರೆಯ ಕಾಯಿಯಂತಿದ್ದ ಪ್ರ ಕಲಾವಿದೆ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಪ್ರಶಸ್ತಿಯನ್ನು ಪಡೆದು ತನ್ನ ಕಲೆಯಿಂದಲೇ ಇವತ್ತು ಗುರುತಿಸಿಕೊಳ್ಳುವಂತಾಗಿದೆ. ಕೊಪ್ಪಳ ತಾಲೂಕಿನ ಮೋರ್ನಾಳದ ಭೀಮಮ್ಮ ದೊಡ್ಡಬಸಪ್ಪ ಕಿಳೆಖ್ಯಾತರು. ಈ ಈ ಕಲಾವಿದೆ ಈಗಾಗಲೇ ತೊಂಬತ್ತಾರು ವಯಸ್ಸು. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಎಲ್ಕರ್ಗಡದ ಪಕ್ಕದಲ್ಲಿ ಹನುಮನಮಟ್ಟಿಯಲ್ಲಿ ಜನಿಸಿರುವಂಥ ಹನುಮಮ್ಮನಿಗೆ ಇವತ್ತು ಕೇಂದ್ರ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿಯನ್ನು ಬಂದಿದ್ದು ಇದು ವಿಶೇಷದಲ್ಲಿ ವಿಶೇಷ. ಕೊಪ್ಪಳ ಜಿಲ್ಲೆಗೆ ಇದು ಪ್ರಥಮ ಬಾರಿಗೆ ಬಂದಿರುವಂಥ ವಿಷಯ ಏನು ಪದ್ಮಶ್ರೀ ಪ್ರಶಸ್ತಿಯಾಗಿದೆ. ಈ ನಿಟ್ಟಿನಲ್ಲಿ ಕಿಳೆಖ್ಯಾತರು ಅನ್ನುವಂಥ ಒಂದು ಬುಡಕಟ್ಟು ಜನಾಂಗ ಇದು. ಕಿಳೆಖ್ಯಾತರ ಪಡೆಯಲ್ಲಿ ಅವರ ಮೂಲ ವೃತ್ತಿನೇ ಮನೋರಂಜನೆ ನೀಡೋದು. ಅಂದರೆ ಈಗೇನು ತೊಗಲು ಗೊಂಬೆಗಳನ್ನು ಇಟ್ಟುಕೊಂಡು ಅವುಗಳನ್ನು ಅವುಗಳ ನೆರಳು ಬೆಳಕಿನ ಮಧ್ಯದಲ್ಲಿ ಹಾರಾಡುತ್ತಾ ಅವುಗಳನ್ನು ಪ್ರದರ್ಶನ ಮಾಡಿ ಹೊಟ್ಟೆ ಜೀವನವನ್ನು ನಡೆಸ್ತಿರುವಂಥ ಒಂದು ಕ ಬುಡಕಟ್ಟು ಜನಾಂಗ ಇದು. ಹಿಂದಿನ ಕಾಲದಲ್ಲಿ ಒಂದು ಬರಗಾಲ ಸಂದರ್ಭದಲ್ಲಿ ಈ ಕಿಳೆಖ್ಯಾತರ ಆಟವನ್ನು ಆಡಿಸಿದರೆ ಮಳೆ ಬರ್ತದೆ ಎಂಬ ನಂಬಿಕೆ ಇತ್ತು. ಈ ಹಿನ್ನೆಲೆಯಲ್ಲಿ ಹಿಂದೆ ಈ ಪ ಸಾಂಪ್ರದಾಯಿಕ ಕಲೆ ಮುಂದುವರೆದಿದೆ. ಒಂದು ಈ ಹಿಂದೆ ಮನೋರಂಜನೆ ಕಲೆ ಇಲ್ಲದೆ ಅಂತ ಸಣ್ಣ ಸಿನಿಮಾಗಳಿಲ್ಲದೆ ಇರುವಂಥಲ್ಲಿ ಸಿನಿಮಾಕ್ಕೆ ಮೂಲ ಪ್ರೇರಣೆ ಏನು ಅನ್ನುವಂತೆ ಇವುಗಳನ್ನು ಬೆಳಕಿನ ಮುಂದೆ ಚಿತ್ರಗಳನ್ನು ಇಟ್ಟುಕೊಂಡು ಪರದೆ ಮೇಲೆ ಚಿತ್ರವನ್ನು ಆಡಿಸಿರುವಂಥ ಒಂದು ವಿಶಿಷ್ಟವಾಗಿರುವಂಥ ಈ ಕಲೆ. ಈ ಕಲೆಯನ್ನು ಬೆಳೆಸಿಕೊಂಡು ಬಂದಿರುವಂಥ ಭೀಮಮ್ಮ ಕ ಕಿಳೆಖ್ಯಾತರಾದರೆ ಇದು ದೇಶದಲ್ಲಿ ಮೊದಲು ಇದು ಮಹಿಳೆಯಾಗಿ ಒಂದು ಕಿಳೆಖ್ಯಾತರ ಆಟವನ್ನು ಆಡಿಸಿಕೊಂಡು ಬಂದಿರೋದು.
ಭೀಮನ್ ನೋಡಿದ ಎಡ ಎಡಗಡೆ ಗೊಂಬೆ.
ಮಲಗೆ ಕೊಂಡಿಯೋ ಭೀಮ, ಮಲಗೆ ಕೊಂಡಿಯೋ ಕಾಂತಾಯ್, ಚಲೋ
ಚಲುವ ಚೆನ್ನಿಗೋ ರಮಣ.
ವಲ್ಲಭ. ದುಷ್ಟ ಕೀಚಕ ಬಂದು, ದುಷ್ಟ ನೀಚನೆ ಬಂದು, ಮುಡಿಸರ್ಗ
ಎದ್ದ ಚಕ ಬಂದು ದೃಷ್ಟಾನೇಚನ ಬಂದು ಮುಡಿಸರ್ಗ
ಗೊಂಬೆ ಕುಣಿಸ್ದವನ ಅವ.
ಎದ್ದು ಮಾತವನಾಡ, ಎದ್ದು ಮಾತವ.
ದೋ ಮಾತವ ನಾಡೋ ಎದ್ದೋ ಮಾತವ.
ಯಾರ ಹಾಲ ತಾಸರಾತ್ರಲ್ಲಿ ಒಂಬ ರೋಸ ಚಲೋತ್ಮೆ ನಾಗನಕ್ಕೆ ಯಾರಿರುವೆ ನನ್ನ ಎಬ್ಬಿಸಿದ ಕಾರಣವೇನು? ಹಾಯೇ ವಲ್ಲಭ, ನಾನಿರುವೆನು. ಯಾಕೆ ಸೇರಿದ್ರಿ? ಆರು ತಾಸು ರಾತ್ರಿಯಲ್ಲಿ ದುಃಖವನ್ನು ಮಾಡುತ್ತಾ ನನ್ನನ್ನು ಎಬ್ಬಿಸಬೇಕೆ ಕಾರಣವೇನು?
ಮುತ್ತು
ಹಾಯೇ ವಲ್ಲಭ, ಹೇಳ್ತೀನಿ ಕೇಳುವಂತತ್ನಾಗು. ದುಷ್ಟ ಕೀಚಕ ಬಂದು, ದುಷ್ಟ ನೀಚನೆ ಬಂದು, ಮುಡಿಸರ್ಗ ಬೇರೆ.
ಚಕ ಬಂದು ದುಷ್ಟಾನೇಚನ ಬಂದು ಮುಡಿಸರ್ಗ ಪಿಡಿದಳೆದ.
ನಾನು ಹನ್ನೆರಡು ವರ್ಷದಿಂದ ಕಲೆ ಮಾಡೇನಿ ರೀ.
ಹ್ಮ್
ನನಗೆ ಇದು ಬ ಇದು ಭಾಳ ಸಂತೋಷ ಆಗೈತೆ ರೀ ನನಗೆ.
ಹ್ಮ್
ಹ್ಞೂ ನಾವು ರಾಮಾಯಣದೊಳಗೆ ಯಾವೆಲ್ಲ ಬ ರಾಮಾಯಣದೊಳಗೆ ಎಲ್ಲ ಕತೆ ರಾಮ ಲಕ್ಷ್ಮಣ ಅಂತ ಸೀತಾ ಎಲ್ಲ ಗೊಂಬೆ ಪಾಠ.
ಪಾಂಡವರು
ಪಾಂಡವರು ಪಾಂಡವ್ರ ಕತೆ, ಪಾಂಡವರು ಹುಟ್ಟಿದಾಗಿದ್ದು ಹಿಡಿದು ಸರ್ಪದ ಮಠ ಆಡ್ತೀವಿ.
ಹ್ಮ್ ಹ್ಮ್
ರಾಮಾಯಣ ಹುಟ್ಟಿದ ಸುಟ್ಟಿದ್ದು ಪೂರ್ತಿ ರಾಮಾಯಣ ಆಡ್ತೀವಿ.
ಹ್ಮ್
ಎರಡು ಕತೆ ಅಂತ ಪೂರ್ತಿ ಮುಗಿಸ್ತೀವಿ ನಾವು.
ಯಾವಾಗ ನೀ ಕ
ಯಾವ್ದು ಯಾವ ಪರ್ವ ಹೇಳ್ತಾರೆ ಆ ಪರ್ವ ಆಡ್ತೀವಿ ಅಷ್ಟೇ.
ಈಗಲೂ ಕರೀತಾರಮ್ಮ ಕಾರ್ಯಕ್ರಮಕ್ಕೆ?
ಹಾಂ, ಈಗ ನಮ್ಮ ಮಕ್ಕಳು ಕಲ್ತಾರೆ, ಮೊಮ್ಮಕ್ಕಳು ಕಲಿತಾರೆ, ಬರೀ ಮೊಮ್ಮಕ್ಕಳು ಕಲಿತಾರೆ. ಈಗ ಈಗ ಆ ಕಲೆ ಓಡಿಸಿ ಆಡಿಸ್ತಾರೆ ಅವರು ಫಂಕ್ಷನ್ಗೆ ಹೋಗ್ತಾರೆ ಮಕ್ಕಳು ಮೊಮ್ಮಕ್ಕಳು.
ಹ್ಮ್ ಒಟ್ಟು ಎಷ್ಟು ದೇಶಕ್ಕೆ ಹೋಗಿ ನೀನು ಆಡಕ?
ನಾನು
ಹ್ಮ್
Italy, Switzerland, Paris, Amsterdam, Holland, Iran, Iraq, Dubai.
ಹ್ಮ್ ಸಾಮಾನ್ಯವಾಗಿ ಇದು ಗಂಡು ಕಲೆ ಅಂತ ಹೇಳಿದ್ರು ಇಡೀ ಕುಟುಂಬ ಏನು ಕೇಳಕ್ಕೆ ಇಡೀ ಕುಟುಂಬ ಈ ಆ, ಕೆ- ಆ- ಆ ಪ್ರದರ್ಶನದಲ್ಲಿ ಬರ್ಕೊಳ್ತಾರೆ. ಯಾಕಂತ ಹೇಳಿದ್ರೆ ಪರದೆ, ಬೆಳಕು ಮತ್ತು ಅವುಗಳ ಚಿತ್ರ ಏನು ಗೊಂಬೆಗಳನ್ನು ಆಡಿಸೋದಲ್ಲಿ ಮತ್ತು ಹಾಡು ಹಿಮ್ಮೇಳಕ್ಕೆ ಇವರೆಲ್ಲರೂ ಇಡೀ ಕುಟುಂಬವಾಗ್ತೈತೆ. ಆದರೆ ಅದನ್ನು ಹಾಡುವವರು ಮತ್ತು ಅವುಗಳ ಮೂಲ ಇದು ಗಂಡಸಾಗಿದ್ದರಂತೆ. ಆದರೆ ಭೀಮಮ್ಮ ಇದನ್ನು ತಾನು ರೂಢಿಸ್ಕೊಂಡು ಸುಮಾರು ಹೆಚ್ಚು ಕಡಿಮೆ ಈಗಾಗಲೇ ಆಕೆಗೆ ತೊಂಬತ್ತಾರು ಅಂತ ಹೇಳಿದರೆ ಎಂಬತ್ತು ವರ್ಷಗಳಿಂದ ಇದೇ ವೃತ್ತಿಯನ್ನು ಮಾಡಿಕೊಂಡು ಬಂದಿರುವಂಥ ಭೀಮಮ್ಮ ಇವತ್ತು ವಿಶಿಷ್ಟ ಕಲಾವಿದೆ. ಈಕೆ ಕೇವಲ ದೇಶದಲ್ಲೆಲ್ಲ ವಿದೇಶದಲ್ಲೂ ಸಹ ಹೋಗಿ ಅಲ್ಲಿ ಪ್ರದರ್ಶನಕ್ಕೊಂಡ್ರು. ಹತ್ತೊಂಬತ್ತು ನೂರ ಹದಿನೈದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಕೆಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂತು ಮತ್ತು ಬೇರೆ ಬೇರೆ ಪ್ರಶಸ್ತಿಗಳು ಗೌರವಗಳು ಬಂದವು. ಆದರೆ ಆಕೆಗೆ ನಿರೀಕ್ಷೆಯಲ್ಲಿದೆ ಅಂತೆ ಇವತ್ತು ಕೇಂದ್ರ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ ಬಂದಿದ್ದು ಒಂದು ಹೆಮ್ಮೆ.
ಸರ್, ನಮ್ಮ ಅವ್ಗ ಪದ್ಮಶ್ರೀ ಆಗಿದ್ದು ಭಾಳ ತುಂಬ ಖುಷಿ ಅನಿಸ್ತದೆ ಸರ. ಎಲ್ಲ ನಮ್ಮ ಕೇಂದ್ರ ಸರ್ಕಾರಕ್ಕೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆಮೇಲೆ ನಮ್ಮವ್ವರಿಗೆ ಪದ್ಮಶ್ರೀ ಸಿಕ್ಕಿದ್ದಕ್ಕೆ ನಮ್ಮ ನಮ್ಮ ಕೊಪ್ಪಳ ಜಿಲ್ಲೆಯ ಜನತೆಗೆ ಒಂದು ಒಂದು ಹಬ್ಬದ ಒಂದು ಸಂಭ್ರಮ ಆಗಿದೆ. ಈ ನಮ್ಮವ್ವ ಪದ್ಮಶ್ರೀ ಬಂದಕ್ಕೆ ನಮಗೆ ಭಾಳ ಸಂತೋಷ ಅನ್ನಿಸ್ತದೆ ಸರ್.
ಏನು ನೀವೆಲ್ಲ ಕಲೆ ಕಲಿತೀರಿ, ಏನಿತ್ತು ಕಲೆಗೆ, ನಿಮ್ಮ ಪರಿಸ್ಥಿತಿ ಏನೈತಿ?
ಏನಿಲ್ಲ ಸರ್, ಗೊಂಬೆ ಆಟದಿಂದ ನಮ್ಮವ್ವರು ನಮ್ಮನ್ನು ಉಪಜೀವನ ಮಾಡಿಸ್ಯಂತ ಬಂದ ಸರ. ಇದೇ ಗೊಂಬೆ ಆಟದಿಂದ ಹಳ್ಳಿ ಹಳ್ಳಿಗೆ ಸುತ್ತಿ ಮಳೆ ಹೋದಾಗ ಮಳೆರಾಯ ಇವು ಹಿಂದೆ ಪರಂಪರೆ ಕೇಳಿಕೆ ಹತ್ರ ಆಟ ಆಡಿದ್ರೆ ಮಳೆ ಬರ್ತನ್ನೋ ಒಂದು ಪರಂಪರೆಯಿಂದನ ನಮ್ಮವರು ಗೊಂಬೆ ಆಟ ಆಡಿಸ್ಯಂತನ ಬಂದರು ಸರ. ನಮ್ಮ ಅಜ್ಜರು ಆಡಿದರು, ಆಮೇಲೆ ನಮ್ಮ ಅಪ್ಪಾರು ಆಡಿದರು. ನಮ್ಮವರಿಂದ ನಾವು ಕಲ್ತ್ವಿ, ನಮಗೂ ಕೂಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು ಗುರುತಿಸಿ. ಈ ಎಲ್ಲ ನಮಗೆ ತುಂಬ.
ಈಗ ನಿಮ್ಮ ಮಕ್ಕಳು ಆಡ್ತಾರೆ.
ಅಯ್ಯ ಸರ್, ಈಗ ನಮ್ಮ ಮಕ್ಕಳನ್ನ ಎಲ್ಲ ಹಾರ್ಮೋನಿ, ಮೃದಂಗ, ತಾಳ ಎಲ್ಲ ಅವರ ಆಡ್ತಾರೆ ಸರ್. ಸಂಗೀತಗಾರ ಅವರ ಸರ್, ಹಿನ್ನೆಲೆ ಸಂಗೀತಗಾರ.
ಒಟ್ಟಾರೆ ಖುಷಿಯಾಗಿದೆ.
ಒಟ್ಟಾರೆ ಖುಷಿ ಆಯ್ತು ಸರ್. ತುಂಬ ಧನ್ಯವಾದ ಸರ್.
ಈ ಹೆಮ್ಮೆಯನ್ನು ಪಟ್ಟುಕೊಂಡಿರುವಂಥ ಆ ಭೀಮಮ್ಮನಿಗೆ ಇತ್ತು ಇತ್ತೀಚೆಗೂ ಸಹ ಅವರ ಇಡೀ ಕುಟುಂಬ, ಅಂದರೆ ಆತನ ಮಗ ಸಹ ಕೆ ಏನು ತೊಗಲು ಬೊಂಬೆ ಆಟಗಳ ಮುಖಾಂತರ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿರುವಂಥ ಕೇಶಪ್ಪ ಆಗಿರ್ಬೋದು, ಮತ್ತು ಅವರ ಮಕ್ಕಳು ಅವರು ಸಹ ಈ ಕಲೆಯನ್ನು ಮುಂದುವರಿಸಿದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಆಧುನಿಕತೆ ಭರಾಟೆಯಲ್ಲಿ ಚಿತ್ರಕಲೆ ಒಂದಿಷ್ಟು ಈ ಸಾಂಪ್ರದಾಯಿಕ ಕಲೆಗಳು ಕಡಿಮೆ ಆಗಿದ್ದರೂ ಸಹ ಆಗಾಗ ಸರ್ಕಾರದ ಯೋಜನೆಗಳಾಗಿರ್ಬೋದು, ಸರ್ಕಾರದ ಕಾರ್ಯಕ್ರಮಗಳಾಗಿರ್ಬೋದು ಮತ್ತು ಅಲ್ಲಲ್ಲಿ ಗ್ರಾಮೀಣ ಭಾಗದಲ್ಲಿ ಈ ಕಿಳ್ಳೆಕ್ಯಾತರ ಆಟವನ್ನು ಅಂದರೆ ತೊಗಲು ಬೊಂಬೆ ಆಟವನ್ನು ಆಡಿಸೋದು ಕಾಣ್ತೇವೆ.
ಈ ಕಲೆ ಉಳಿಬೇಕು ಸರ. ಅಂದ್ರೆ ಸುಮಾರು ಅಜ್ಜಿದು ಬಾಲ್ಯ ವಿವಾಹ ಸರ, ಎಂಟನೇ ವರ್ಷಕ್ಕೆ ಬಾಲ್ಯ ವಿವಾಹ ಆದ ತಕ್ಷಣ ಗಂಡನ ಜೊತೆಗೆ ಗಂಡ ಫಸ್ಟು ವೃತ್ತಿಯಾಗಿ ದೊಡ್ಡಬಳ್ಳಾಪುರ ತೊಗಲುಗೊಂಬೆನ ವೃತ್ತಿಯಾಗಿ ನಮ್ಮ ಸಿಳ್ಯಾಖ್ಯಾತ್ರದ ವೃತ್ತಿನ ತೊಗಲುಗೊಂಬೆ ಆಟ ಸರ್. ಮದುವೆ ಆದ ತಕ್ಷಣ ಬಾಲ್ಯ ವಿವಾಹದಲ್ಲಿ ಎಂಟು ವರ್ಷ ಆದ ತಕ್ಷಣ ಅದು ತೊಗಲುಗೊಂಬೆ ಕಾರ್ಯಕ್ರಮ ಅಜ್ಜಿಯವರು ಮಾಡ್ಕೊತ ಬಂದರು ಸರ. ಭಾಳ ಏನು ವಿದೇಶಕ್ಕೆಲ್ಲ America, Paris, Italy, Switzerland, Tehran, France, Amsterdam ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲೇ ಹೋಗಿ ನಮ್ಮ ಕೊಪ್ಪಳ ಜಿಲ್ಲೆ ಕಲೆ, ಸಂಸ್ಕೃತಿ, ಪರಂಪರೆ ಉಳಿಸುವಲ್ಲಿ ಮುಖ್ಯ ಪಾತ್ರ ವಹಿಸ್ಯಾರ ಸರ್. ಇದನ್ನು ಗುರುತಿಸಿ ಕೇಂದ್ರ ಸರ್ಕಾರ ನಮ್ಮ ಭೀಮವ್ವ ದೊಡ್ಡಬಳ್ಳಾಪುರ ಸಿಳ್ಯಾಕತ್ರ ಪದ್ಮಶ್ರೀ ಪ್ರಶಸ್ತಿ ಘೋಷಣೆ ಮಾಡಿದ್ದಕ್ಕೆ ಭಾಳ ಖುಷಿ ಅನಿಸ್ತದೆ ಸರ್.
ಈಗ ನೀವು ಆಟ ಆಡಿಸ್ತೀರಿ?
ಹಾಂ, ಇವಾಗ ಪ್ರೆಸೆಂಟನ್ನು ನಾವು ಮುಂದುವರ್ಸೀವಿ ಸರ್. ನಮ್ಮ ಅಪ್ಪಾಜಿಯವರು, ನಮ್ಮ ಅಜ್ಜಿಯವರು, ನಮ್ಮ ಬ್ರದರ್ ಅವರು ಇವಾಗನೂ ಮುಂದುವರ್ಸ್ಕೊಂತ ಹೊಂಟೇವಿ ಸರ್ ಕಾರ್ಯಕ್ರಮ.
ಇಂಥ ಕಲೆಯನ್ನು ಮುಂದುವರಿಸಿಕೊಂಡಿರುವಂಥ ಆ ಭೀಮಮ್ಮನಿಗೆ ಇವತ್ತು ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ಪದ್ಮ ಶ್ರೀ ಪ್ರಶಸ್ತಿ ಒಂದು ಆ ಪ್ರೋ ಕಲೆಗೆ ಪ್ರೋತ್ಸಾಹ ನೀಡೋಕ್ಕೆ ಮಹತ್ವದ ಹೆಜ್ಜೆ ಅಂತಲೂ ಆ ಆ ಕುಟುಂಬದವರು ಹೇಳ್ತಾರೆ. ಮತ್ತು ಇದು ಬಂದಿರುವಂಥ ಪ್ರಶಸ್ತಿ ನಮಗೆಲ್ಲ, ನಮ್ಮ ಕಲಾವಿದರಿಗೂ ಸಹ ಪ್ರೋತ್ಸಾಹ ಕೊಟ್ಟಂತಾಗುತ್ತೆ ಮತ್ತು ಇದು ಖುಷಿ ತಂದಿದೆ ಅನ್ನುವಂಥ ಮಾತಿದೆ. ಮತ್ತು ಇದೇ ಮಾತನ್ನು ಕೇಂದ್ರ ಏನು ರಾಜ್ಯದ ಸಚಿವರು ಸಹ ಅವರನ್ನು ಅಭಿನಂದಿಸ್ತಾರೆ. ಇವತ್ತು ಅಭಿನಂದನೆಗಳ ಮಹಾಪೌರ ಭೀಮಮ್ಮನಿಗೆ ಬಂದಿದೆ. ಕೊಪ್ಪಳ ಜಿಲ್ಲೆಗೆ ಬಂದಿರುವಂಥ ಈ ಪದ್ಮಶ್ರೀ ಪ್ರಶಸ್ತಿಗೆ ಭೀಮಮ್ಮ ನಿಜವಾಗಿಯೂ ಪ್ರಶಸ್ತಿಯನ್ನು ಪಡೆದು ಆ ಪ್ರಶಸ್ತಿ ಗೌರವವನ್ನು ಹೆಚ್ಚಿಸ್ತಾರೆ ಅನ್ನುವಂಥ ಅಭಿಪ್ರಾಯ ಕೇಳಿ ಬರ್ತಾ ಇದೆ. Sharanappa Bachlapur, News eighteen, Koppal.